150.
ನಮಸ್ತೆ, ನನ್ನ ಹೆಸರು ರಾಧಾ ಅಂತ. ನಾವು ಬಂದಿರೋದು ದೊಡ್ಡಾಲಹಳ್ಳಿ, ಕನಕಪುರ ತಾಲೂಕು, ರಾಮನಗರ ಡಿಸ್ಟ್ರಿಕ್ಕು. ಇದು ಸಿರಿಧಾನ್ಯಗಳ ಮಿಶ್ರಣ. ಇದರಲ್ಲಿ 45 ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಿದ್ದೀವಿ.
ಇದೆಲ್ಲ ನಮ್ಮದೇ ಓನ್ ಪ್ರಾಡಕ್ಟ್.
ಮೇಯ್ನ್ ಆಗಿ ಮಿಲೆಟ್ಸ್, ಮೂರು ಥರದ ಮಿಲೆಟ್ಸು, ಡ್ರೈ ಫ್ರೂಟ್ಸು ಮತ್ತು ಒಂದೆಲಗ, ದೊಡ್ಡಪತ್ರೆ, ತುಳಸಿ, ಲೆಮನ್ ಗ್ರಾಸ್, ಅಶ್ವಗಂಧ, ಪಿಪ್ಪಲಿ, ಲಾವಾಂಚ, ಏಲಕ್ಕಿ, ಅರಿಶಿನ, ಈ ರೀತಿಯಾಗಿ 45 ಪದಾರ್ಥಗಳನ್ನ ಬಳಸಿ ಮಾಡ್ತಿದ್ದೀವಿ.
ಸಾನ್ವಿ ಬಂದು ನಮ್ಮ ಮಗಳು. ಸರ್, ಇದು 5ನೇ ವರ್ಷ ಕಂಟಿನ್ಯೂ.
ಇದು ಸಣ್ಣ ಮಕ್ಕಳು, 8 ತಿಂಗಳು ಮಕ್ಕಳಿಂದ ಎಲ್ಲ ಏಜ್ ಗ್ರೂಪ್ ಅವರು ತೊಗೊಬೋದು. ಇದರಿಂದ ಮಕ್ಕಳಿಗೆಲ್ಲ ಮೆಮೊರಿ ಪವರ್ ಎಲ್ಲ ಜಾಸ್ತಿ ಆಗುತ್ತೆ. ಮೇಯ್ನಾಗಿ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಜಾಯಿಂಟ್ ಪೈನ್ ಎಲ್ಲ ಕಡಿಮೆ ಆಗುತ್ತೆ, BP, sugar ಇದೆಲ್ಲ ಕಂಟ್ರೋಲಿಗೆ ಬರುತ್ತೆ. ಇನ್ನೂ ಹಲವಾರು ಬೆನಿಫಿಟ್ಸ್ ಇದೆ ಇದರಲ್ಲಿ. ಮತ್ತು ನಾವು ಇದೊಂದೇ ಅಲ್ಲ, ನುಗ್ಗೆ ಸೊಪ್ಪಿನ ಸೂಪ್ ಪೌಡರ್ ಕೂಡ ಮಾಡ್ತೀವಿ. ಇದರಲ್ಲಿ ನುಗ್ಗೆ ಸೊಪ್ಪು ಮಾತ್ರ ಅಲ್ಲ, ನುಗ್ಗೆ ಸೊಪ್ಪಿನ ಜೊತೆ ಫ್ಲಾಕ್ಸ್ ಸೀಡು, ಚಕ್ಕೆ ಮತ್ತು ಏಲಕ್ಕಿ, ಒಣಶುಂಠಿ ಇದನ್ನು ಕೂಡ ಬಳಸಿದ್ದೀವಿ. ಇದನ್ನ ಬರೀ ನೀರಲ್ಲಿ ಹಾಕಿ ಕುದಿಸಿ ಉಪ್ಪು ಮತ್ತು ನಿಂಬೆ ರಸ ಮಿಕ್ಸ್ ಮಾಡಿಕೊಂಡು ಸೂಪ್ ರೀತಿ ತೊಗೊಬೋದು.
ಈಗಲೂ ನಂದು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ಪ್ರೆಸೆಂಟ್.
ಮತ್ತು ನಮ್ಮಲ್ಲಿ ಹಲವಾರು ಚಟ್ನಿ ಪೌಡರ್ಗಳು ಕೂಡ ಇವೆ.
ನಮ್ಮ ಮಿಸ್ಸಸ್ಗೆ ಹೆಲ್ಪ್ ಮಾಡ್ತಾರೆ,
ಮತ್ತು ಪುಳಿಯೋಗರೆ ಪೌಡರ್ ಕೂಡ ಮಾಡ್ತಿದ್ದೀವಿ ಸರ್.
ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ.